Hello, welcome back to my YouTube channel. ನಾನು ನಿಮ್ಮ Lakshitha Shetty. ಇವತ್ತಿನ ನನ್ನ ಮಿನಿ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಒಂದು ಕಡೆ ಹೋಗ್ತಾ ಇದ್ದೀನಿ, ಅಂದರೆ ಒಂದು ಸ್ಪೆಷಲ್ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ ವಿತ್ my friend. ತುಂಬ ದಿನಗಳಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅದಕ್ಕೆ ಇವತ್ತು ದಿನ ಬಂದಿದೆ. ಸೊ ಹೋಗ್ತಾ ಇದ್ದೀವಿ, ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಸೊ ಹೋದಾಗೆ ನಾವು ಅಲ್ಲಿ ಹುಟ್ಟೋವಾಗಲೇ ಸ್ವಲ್ಪ ಮಧ್ಯಾಹ್ನ ಆಗೋಗಿದೆ. ಸೊ ಒಂದು ಹೋಟೆಲ್ಗೆ ಹೋಗಿ ನಾವು ಚಿಕನ್ ಬಿರಿಯಾನಿ ತಿಂದಿದ್ವಿ. ಚಿಕನ್ ಬಿರಿಯಾನಿ ಅಂದರೆ ನನಗೂ ಇಷ್ಟ, ಅವಳಿಗೂ ಇಷ್ಟ. ಅದಾದಮೇಲೆ ಅಲ್ಲಿಂದ ಅವಳ ಮನೆಗೆ ಹೋದ್ವಿ. ಅವಳ ಮನೆಯಲ್ಲಿ ನೀಲೇಶ್ವರಂ ಹತ್ರ. ಸೊ ಅಲ್ಲಿ ಹೋಗಿದ್ವಿ ನಾವು. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತಿದ್ದು, ಚಹಾ ಎಲ್ಲ ಕುಡಿದು ವಾಪಸ್ ನಾವು ರೈಲ್ವೆ ಸ್ಟೇಷನ್ಗೆ ಬಂದಿದ್ವಿ. ತುಂಬ ವರ್ಷಗಳ ನಂತರ ನಾನು ರೈಲ್ ಹತ್ತಾ ಇದ್ದೀನಿ. ಅಂದರೆ ನಾನು ನನ್ನ ಡಿಗ್ರಿಯಲ್ಲಿರುವಾಗ ಕಣ್ಣೂರು ಯೂನಿವರ್ಸಿಟಿಗೆ ಅಂತ ಹೋಗ್ತಾ ಒಂದು 2-3 ಸತಿ ಹೋಗಿದ್ದೆ ಟ್ರೈನಲ್ಲಿ. ಸೊ ಅದಾದಮೇಲೆ ಈಗ ಒಂದು ವರ್ಷಗಳೇ ಕಳೆದಿದೆ, ಇವತ್ತು ನಾನು ಹೋಗ್ತಾ ಇದ್ದೀನಿ. ಸೊ ತುಂಬಾ ಖುಷಿ ಆಯಿತು ನನಗೆ ಟ್ರೈನಲ್ಲಿ ಹೋಗಿ. ಯಾವಾಗಲೂ ಟೂ ವೀಲರಲ್ಲಿ ಹೋಗ್ತಾ ಇದ್ದೆ. ಸೊ ಇವತ್ತು ಟ್ರೈನಲ್ಲಿ ಹೋಗಿ ತುಂಬಾ ಖುಷಿ ಆಯಿತು. ಅದಾದಮೇಲೆ ಒಂದು ಸಂಜೆ ಆಗಿದೆ ನಾವು ಮನೆಗೆ ಮುಟ್ಟುವಾಗ. ಸೊ ಟ್ರೈನ್ನ ಜರ್ನಿಯನ್ನೆಲ್ಲ ಎಂಜಾಯ್ ಮಾಡಿ ವಾಪಸ್ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ವ್ಯೂಸ್ ಎಲ್ಲ ನೋಡ್ತಾ ಇದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೊರಗಡೆ ಎಲ್ಲ. ನಾವು ಯಾಕೆ ಹೋಗಿದ್ದು ಅನ್ನೋದನ್ನು ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಈಗ ನಾವು ಆಲ್ರೆಡಿ ಸಂಜೆ ಆಗಿದೆ, ನಾವು ರೈಲ್ವೆ ಸ್ಟೇಷನಿಂದ ಹೋಗ್ತಾ ಇದ್ದೀವಿ ವಾಪಸ್. ಅವಳಿಗೆ ನೈಟ್ ಡ್ಯೂಟಿ ಇತ್ತು, ಅವಳು ಡ್ಯೂಟಿಗೆ ಹೋದ್ಲು, ನಾನು ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಬಾಕಿ ಎಲ್ಲ ಡೀಟೇಲ್ಸನ್ನು ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣ್ತೀನಿ. ಬಾಯ್ ಬಾಯ್.